ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಆಷಾಢ ಮಾಸದ ಅಮಾವಾಸ್ಯೆಗೆ ದಿವಶಿ ಅಮಾವಾಸ್ಯೆ, ಭೀಮನ ಅಮಾವಾಸ್ಯೆ ಎಂದು ಕರೆಯುತ್ತಾರೆ. ಆಷಾಢ ಅಮಾವಾಸ್ಯೆ ದಿನ ಮಾಡುವ ಪೂಜೆಗೆ ಶ್ರೀ ಜ್ಯೋತಿರ್ಭೀಮೇಶ್ವರ ವ್ರತ, ಪತಿ ಸಂಜೀವನಿ ವ್ರತ ಹಾಗೂ ದಿವಶಿ ಗೌರಿ ವ್ರತ ಎಂತಲೂ ಕರೆಯುತ್ತಾರೆ. ಈ ಪೂಜೆಯನ್ನು ಮಾಡಿದ ನಂತರ ಪೂಜೆಯ ಪೂರ್ಣಫಲ ಪ್ರಾಪ್ತಿಯಾಗಲು ಈ ವ್ರತದ ಕಥೆಯನ್ನು ಅವಶ್ಯವಾಗಿ ಕೇಳಬೇಕು. ಈಗ ಆ ಕಥೆಯನ್ನು ನೋಡೋಣ. ಶೌನಕಾದಿ ಮುನಿಗಳು ಸೂತ ಪುರಾಣಿಕರನ್ನು ಕುರಿತು, ಮುನಿವರ್ಯರೇ, ಲೋಕದಲ್ಲಿ ಸೌಭಾಗ್ಯ, ಸೌಮಾಂಗಲ್ಯ, ಸುಖ ಸಂತೋಷಗಳನ್ನು ಕೊಡುವಂತಹ ಒಂದು ವ್ರತದ ವಿಧಾನವನ್ನು ತಿಳಿಸಬೇಕು ಎಂದು ಕೇಳಿದರು. ಸೂತ ಪುರಾಣಿಕರು ಸೌಮಾಂಗಲ್ಯಾಭಿವೃದ್ಧಿಗಾಗಿ ಸ್ತ್ರೀಯರು ಆಷಾಢ ಮಾಸದ ಅಮಾವಾಸ್ಯೆಯ ದಿನ ಶ್ರೀ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಮಾಡಬೇಕು. ಈ ವ್ರತಕ್ಕೆ ಜ್ಯೋತಿಸ್ತಂಭ ವ್ರತ, ಪತಿ ಸಂಜೀವನಿ ವ್ರತ ಎಂತಲೂ ಕರೆಯುತ್ತಾರೆ ಎಂದು ಹೇಳಿದರು. ಹಿಂದೆ ಸೌರಾಷ್ಟ್ರ ದೇಶದ ರಾಜನಾದ ವಜ್ರಬಾಹುವಿಗೆ ಜಯಶೇಖರನೆಂಬ ಮಗನಿದ್ದನು. ಪ್ರಾಪ್ತ ವಯಸ್ಸಿಗೆ ಮದುವೆ ಮಾಡಬೇಕು ಎಂದು ರಾಜನು ಯೋಚಿಸುತ್ತಿದ್ದನು. ಆದರೆ ದುರ್ದೈವದಿಂದ ಮಗನು ಅಕಾಲ ಮೃತ್ಯುವನ್ನು ಹೊಂದುತ್ತಾನೆ. ಮದುವೆ ಆಗದೆ ಹೆಣವನ್ನು ದಹನ ಮಾಡುವ ಪದ್ಧತಿ ಇರುವುದಿಲ್ಲ. ಪುತ್ರ ಶೋಕದಲ್ಲಿ ರಾಜದಂಪತಿಗಳು ಚಿಂತಾಕ್ರಾಂತರಾದಾಗ ಯಾರಾದರೂ ಪುಣ್ಯಶೀಲೆಯೊಡನೆ ಹೆಣಕ್ಕೆ ವಿವಾಹ ಮಾಡಿದರೆ ಮಗನು ಬದುಕಬಹುದು ಎಂದು ಮಂತ್ರಿ ಸಲಹೆ ನೀಡುತ್ತಾನೆ. ಇದನ್ನು ಕೇಳಿ ರಾಜನು ಸತ್ತ ಮಗನಿಗೆ ಯಾರು ಹೆಣ್ಣು ಕೊಡುವರೋ ಅವರಿಗೆ ಅರ್ಧ ರಾಜ್ಯವನ್ನು ಕೊಡುವೆನೆಂದು ಡಂಗುರ ಸಾರುತ್ತಾನೆ. ಅದೇ ರಾಜ್ಯದಲ್ಲಿ ವೇದಾಂಗ ಪಾರಂಗತನಾದ ಮಾಧವ ಶರ್ಮ ಎಂಬ ಒಬ್ಬ ಬಡ ಬ್ರಾಹ್ಮಣನಿಗೆ ಐದು ಜನ ಹೆಣ್ಣು ಮಕ್ಕಳು ಇದ್ದರು. ಆತನು ತನ್ನ ಒಬ್ಬ ಮಗಳನ್ನು ಸತ್ತಿರುವ ರಾಜಪುತ್ರನಿಗೆ ಮದುವೆ ಮಾಡಿಕೊಟ್ಟರೆ ತನ್ನ ದಾರಿದ್ರ್ಯ ತೀರುವುದೆಂದು ಯೋಚಿಸಿ ಮಡದಿಯೊಂದಿಗೆ ಹೇಳುತ್ತಾನೆ. ಅವಳು, ಸ್ವಾಮಿ, ಹಣದಾಸೆಗೆ ಸತ್ತ ರಾಜಪುತ್ರನೊಂದಿಗೆ ನಮ್ಮ ಮಗಳ ಮದುವೆ ಮಾಡುವುದು ನ್ಯಾಯವಲ್ಲ ಎಂದು ಹೇಳುತ್ತಾಳೆ. ಪತ್ನಿಯ ಈ ಮಾತನ್ನು ಕೇಳದೆ ಬ್ರಾಹ್ಮಣನು ಬಡತನದಿಂದ ಕಷ್ಟಪಡುತ್ತಿರುವ ತಮ್ಮ ಕುಟುಂಬಕ್ಕೆ ಸುಖವಾಗುವುದೆಂದು ಅವಳಿಗೆ ತಿಳಿಸಿ ಆಕೆಯ ಒಪ್ಪಿಗೆ ಪಡೆದು ರಾಜನ ಮಗನ ಹೆಣದ ಜೊತೆಗೆ ಮಗಳ ಮದುವೆಯನ್ನು ಮಾಡುತ್ತಾನೆ.
ರಾಜನು ಮದುವೆ ಮುಗಿಸಿ ನಂತರ ಶವ ಸಂಸ್ಕಾರದ ಏರ್ಪಾಟು ಮಾಡುತ್ತಾನೆ. ಆಗ ರಾಜನ ಸೊಸೆಯೆನಿಸಿಕೊಂಡ ಬ್ರಾಹ್ಮಣನ ಮಗಳು ಪರಮೇಶ್ವರನಲ್ಲಿ ಪ್ರಾರ್ಥನೆ ಮಾಡುತ್ತಾಳೆ. ಆಗ ಧಾರಾಕಾರವಾಗಿ ಮಳೆ ಬಂದು ಎಲ್ಲ ಜಲಮಯವಾಗಿ ಶವ ಸಂಸ್ಕಾರ ನಿಂತು ಹೋಗುತ್ತದೆ. ಆ ದಿನ ಅಮಾವಾಸ್ಯೆ ಆದ್ದರಿಂದ ಎಲ್ಲ ಕಡೆಯೂ ಕತ್ತಲೆ ತುಂಬಿರುತ್ತದೆ. ಆಗ ಆ ಕನ್ಯೆಯು, ದೇವ, ನಿನ್ನನ್ನು ಬಿಟ್ಟು ನನಗೆ ಯಾರೂ ಇಲ್ಲ ಎಂದು ಬಗೆ ಬಗೆಯಾಗಿ ಪ್ರಾರ್ಥನೆ ಮಾಡುತ್ತಾಳೆ. ಆಕೆಯ ಭಕ್ತಿಗೆ ಮೆಚ್ಚಿ ಪರಮೇಶ್ವರನು ಪ್ರತ್ಯಕ್ಷನಾಗುತ್ತಾನೆ. ಎಲೈ ಭಕ್ತಳೆ, ನೀನು ಪತಿಯ ಜೀವ ಮರಳಿ ಪಡೆಯಬೇಕಾದರೆ ಶ್ರೀ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಆಚರಿಸಬೇಕು ಎಂದು ವ್ರತದ ವಿಧಾನವನ್ನು ಹೇಳುತ್ತಾನೆ. ಆಷಾಢ ಮಾಸದ ಅಮಾವಾಸ್ಯೆಯ ದಿನ ಮಂಗಳ ಸ್ನಾನ ಮಾಡಿ ಪೂಜಾಗೃಹವನ್ನು ಅಲಂಕರಿಸಿ ಪೀಠ ಹಾಕಿ ಅದರ ಮೇಲೆ ಅಕ್ಕಿಯನ್ನು ಹರಡಿ ತುಪ್ಪದ ದೀಪವನ್ನು ಹಚ್ಚಿರುವ ದೀಪಸ್ತಂಭವನ್ನು ಇಟ್ಟು ಉಮಾಸಹಿತನಾದ ಈಶ್ವರನನ್ನು ಪೂಜಿಸಬೇಕು. ನೈವೇದ್ಯಕ್ಕೆ ಕಡುಬನ್ನು ಮಾಡಬೇಕು. ಷೋಡಶೋಪಚಾರದಿಂದ ಈಶ್ವರನನ್ನು ಪೂಜಿಸಿ ಒಂಬತ್ತು ಗಂಟಿನ ದಾರವನ್ನು ಕಟ್ಟಿಕೊಂಡು ಕಥೆ ಕೇಳಿ ನಂತರ ಬ್ರಾಹ್ಮಣ ಸಹಿತ ಭೋಜನವನ್ನು ಮಾಡಬೇಕು. ರಾತ್ರಿ ದೇವರನ್ನು ಧ್ಯಾನಿಸುತ್ತಾ ಮಲಗಬೇಕು. ಹೀಗೆ ಒಂಬತ್ತು ವರ್ಷ ಪೂಜೆ ಮಾಡಿ ಉದ್ಯಾಪನೆಯನ್ನು ಮಾಡಬೇಕು ಎಂದು ಈಶ್ವರನು ಹೇಳಿದನು. ತಕ್ಷಣವೇ ಆಕೆ ಹತ್ತಿರದಲ್ಲಿದ್ದ ನದಿಯಲ್ಲಿ ಸ್ನಾನ ಮಾಡಿ ಅಲ್ಲಿಯೇ ಇದ್ದ ಮಣ್ಣಿನಿಂದ ದೀಪಸ್ತಂಭ ಮಾಡಿ ಮರಳಿನಿಂದ ಗೌರಿಯನ್ನು ಮಾಡಿ ಆಲದ ನಾರನ್ನು ಬತ್ತಿಯನ್ನಾಗಿ ಮಾಡಿ ಆಲದ ಎಲೆಗಳನ್ನು ವೀಳ್ಯದ ಎಲೆಗಳೆಂದು ಭಾವಿಸಿ ಮಣ್ಣಿನ ಉಂಡೆಗಳನ್ನು ಕಡುಬುಗಳನ್ನಾಗಿ ಮಾಡಿಟ್ಟು ಅತ್ಯಂತ ಭಕ್ತಿಯಿಂದ ಭೀಮೇಶ್ವರನನ್ನು ಪೂಜೆಯ ಮಾಡುತ್ತಾಳೆ. ಆದರೆ ಭಂಡಾರ ಒಡೆಯಲು ತನಗೆ ಯಾರೂ ಇಲ್ಲ ಎಂದು ದುಃಖಪಡುತ್ತಾ, ಇದರಿಂದ ನನ್ನನ್ನು ಪಾರು ಮಾಡಿ ಸೌಭಾಗ್ಯ, ಸಂಪತ್ತು, ಸುಖ ಸಂತೋಷಗಳನ್ನು ಕೊಡಬೇಕೆಂದು ಅನನ್ಯ ಭಕ್ತಿಯಿಂದ ಪರಮೇಶ್ವರನನ್ನು ಪ್ರಾರ್ಥಿಸಿಕೊಳ್ಳುತ್ತಾಳೆ. ಅವಳ ಮನದ ಇಚ್ಛೆಯಂತೆ ಈಶ್ವರನು ಭಂಡಾರ ಒಡೆಯುತ್ತಾನೆ. ನಂತರ ಆಕೆಯ ಭಕ್ತಿಗೆ ಮೆಚ್ಚಿ ಆಕೆಗೆ ಸೌಭಾಗ್ಯ, ಸಂಪತ್ತು, ಸುಖ ಮತ್ತು ಸಂತೋಷವನ್ನು ಕೊಟ್ಟು ಅದೃಶ್ಯರಾಗುತ್ತಾರೆ. ಭೀಮೇಶ್ವರನ ಕೃಪೆಯಿಂದ ಮೃತ ಪತಿಯು ಜೀವಂತನಾಗಿ ಮಲಗಿದವನು ಎದ್ದಂತೆ ಎದ್ದು ಕೂಡುತ್ತಾನೆ. ಈ ಘಟನೆಯು ರಾಜನಿಗೆ ತಿಳಿದು ಪುನರ್ಜನ್ಮ ಹೊಂದಿದ ತನ್ನ ಮಗ ಹಾಗೂ ಸೊಸೆಯನ್ನು ಸಕಲ ರಾಜಮರ್ಯಾದೆಯೊಂದಿಗೆ ಕರೆದುಕೊಂಡು ಹೋಗಿ ಅತ್ಯಂತ ಸಂಭ್ರಮದಿಂದ ವಿಜಯೋತ್ಸವವನ್ನು ಆಚರಿಸುತ್ತಾನೆ. ಇದನ್ನು ಸೂತಪುರಾಣಿಕರು ಶೌನಕಾದಿ ಮುನಿಗಳಿಗೆ ತಿಳಿಸಿದರು. ಎಲೈ ಮುನಿವರ್ಯರೇ, ಆದ್ದರಿಂದ ಈ ವ್ರತಕ್ಕೆ ಪತಿ ಸಂಜೀವಿನಿ ವ್ರತ ಎಂದು ಹೆಸರಾಯಿತು. ಸ್ಕಂದ ಪುರಾಣೋಕ್ತವಾದ ಈ ಭೀಮೇಶ್ವರನ ಕಥೆಯನ್ನು ಓದುವವರಿಗೂ ಕೇಳುವವರಿಗೂ ಸಕಲ ಸೌಭಾಗ್ಯದಾಯಕವು ಎಂದು ಹೇಳುವಲ್ಲಿಗೆ ಭೀಮನ ಅಮಾವಾಸ್ಯೆಯ ಕಥೆ ಮುಕ್ತಾಯವಾಯಿತು. ಶ್ರೀಕೃಷ್ಣಾರ್ಪಣಮಸ್ತು.